ಖಂಡಿತ ನೀವು ಬಿಡಬೇಕು ಅಂತ ನಾನು ಕೇಳಿಕತ ಇದ್ದೀನಿ ಸಂಟ್ಕತ್ತೆ ನಾವು ಒಂದು ಸಂಕಟ ನಾವು ನೋಡೋಕ್ಕಾಗಲ್ಲ ತಗೊಂಡೋಗಿದ್ದ ಅವನ ಹೆಂಡ್ತಿ ನನ್ನ ತೈ ಮಗಳು ತಗೊಂಡೋಗಿದ್ದು ಊಟನೂ ಸತ್ತ ಕೊಟ್ಟಿಲ್ಲ ಮಾತ್ರ ಕೊಟ್ಟಿಲ್ಲ ನನ್ನ ಮಗೇಂದ್ರೆ ಹೆಚ್ಚು ಕಮ್ಮಿ ಆದ ಅಂದರೆ ನಿಮಗೇನು ಆಗುತ್ತೆ ಶಿಕ್ಷೆ ಇಲ್ಲ ನಿಮ್ಮ ಮನೆ ಬಾಕ್ಲಿ ಬಂದು ಏನು ಮಾಡ್ತೀವಿ ಅನ್ನೋದು ನಿಮ್ಗೆ ಅರಿವಿರಲಿ ಮರ್ಯಾದೆ ಇರಲಿ ಮರ್ಯಾದೆ ಮಾತಾಡ್ತಿದ್ದೀನಿ ಆ ಮರ್ಯಾದೆ ನೀವು ಉಳಿಸ್ಕೋಬೇಕು ಅಂದರೆ ನನ್ನ ಮಗನ ಬೇಗ ನೀವು ಬಿಡಬೇಕು ಬಿಡುಗಡೆ ಮಾಡಬೇಕು ಬೇಡಪ್ಪ ಊರು ಜನಕ್ಕೆ ದೊಡ್ಡಬೋರ ಅನ್ನಿಸ್ಕೋಬೇಡ ನೆಮ್ಮದಿಯಾಗಿ ನನ್ನ ಆರೋಗ್ಯ ಕಾಪಾಡಿಕೋ ನೀನು ಚೆನ್ನಾಗಿರಪ್ಪ ಅಂತ ಹೇಳಿದರು ಕೂಡ ಕನ್ನಡಕ್ಕೋಸ್ಕರ ನನ್ನ ಮಗ ಇಷ್ಟು ಹೋರಾಡಿದ್ದಕ್ಕೆ ಇಂಥ ಬಹುಮಾನ ನೀವು ಕೊಟ್ಟಿದ್ದೀರ ಮರ್ಯಾದೆಯಿಂದ ನನ್ನ ಮಗನ ಬಿಡುಗಡೆ ಮಾಡಲಿಲ್ಲ ಇವತ್ತು ನಾಳೆ ಆದರೆ ನಾವು ಅನ್ನ ನೀರು ಬಿಟ್ಟರು ನಿಮ್ಮ ಮನೆ ಬಾಕ್ಲಿಗೆ ಒಂದು ಸಾಯ್ತೀವಿ ಏನಪ್ಪ ಕನ್ನಡಿಗರು ನಮ್ಮ ಮಗನಿಗೆ ಕೊಟ್ಟಂತ ಬಹುಮಾನ ನಿಮಗೋಸ್ಕರ ಹೋರಾಡಿ ನನ್ನ ಮಗ ಇಷ್ಟೆಲ್ಲ ಮಾಡ್ಬೇಕಾರೆ ನೀವೇನು ಬಹುಮಾನ ಕೊಟ್ಟರೆ ನನ್ನ ಮಗನಿಗೆ ಊಟ ನೀರು ಇಲ್ಲದೆ ಮಾತ್ರೆ ಇಲ್ದೇ ಜೈರೊಳಗೆ ನನ್ನ ಮಗ ಒಂದು ದಿವಸ ಒಂದು ರಾತ್ರಿ ಎಲ್ಲ ಊಟ ಇಲ್ದ ಹೊರಗ್ತದನಲ್ಲ ಎತ್ಕೊಂಡು ನನಗೆ ಎಷ್ಟು ಸಂಟಾಗುತ್ತೆ ನಿಮ್ಗೆ ಹೊರವಾಗಲ್ವ ಬೇಗ ನೀವು ಹೋರಾಡಿ ನನ್ನ ಮಗನ ಬಿಡಿಸಿ ಈಚೆಗೆ ತಗೊಂಬನ್ನಿ ನನ್ನ ಮಗ ಬರೋವರೆಗೂ ನಾವು ಅನ್ನ ನೀರು ಏನು ತಿನ್ನಲ್ಲ ನೀವು ಬೇಗ ಮಾಡಬೇಕು ಅದು ಮಾಡ್ತೀರಾ ಅಂತ ನಾನು ನೆಂಬಿದ್ದೀನಿ ನೀವು ಕನ್ನಡಿಗರು ಅದಕ್ಕೆ ಸೇರಿ ನೀವು ಹೋರಾಡಿ ನೀವು ನನ್ನ ಮಗನ ಈಚೆಗೆ ತಗೊಂಬನ್ನಿ ನನ್ನ ಮಗ ಏನು ಗರುಡಿ ಮಾಡಿದ್ನ ಇಲ್ಲ ಕಳತನ ಮಾಡಿದ್ದು ನನ್ನ ಮಗ ಕನ್ನಡ ಕನ್ನಡ ಅಂತ ಹೋರಾಡಿದ್ದಕ್ಕೆ ನನ್ನ ಮಗನಿಗೆ ಕೊಟ್ಟು ಬಹುಮಾನ ಭಾರಿ ಬಿಡಪ್ಪ ಸಾಕು ಶಿವಕುಮಾರ್